ಅಲ್ಲಿ ಏನು ನಾವು ಗಲಾಟೆ ಮಾಡಲ್ಲ, ತಪ್ಪು ಮಾಡಲ್ಲ. ಮಾದೇವ ಸ್ವಾಮಿ ನಿಮ್ಗೆ ಗೊತ್ತಿದೆ ಅಲ್ವಾ? ನಾವು ಯಾವತ್ತಾದ್ರೂ ನಾವು ಹೇಳಿದ್ರ ವಿರುದ್ಧವಾಗಿ ಏನಾದ್ರು ನಡ್ಕೊಂಡಿದೀವಾ? ನಾವ್ ಹೇಳ್ಕೊಂಡಿದೀವಾ? ನಾನು ಹೇಳಿದ್ಮೇಲೆ ನಮ್ಮ ಪಕ್ಷದಲ್ಲಿ ಒಂದು ಶೀಲ ಮತ್ತು ಶಿಸ್ತಿದೆ.
ಬಳ್ಳಾರಿಗೆ ಪಾದಯಾತ್ರೆ ಮಾಡಿ ಅಧಿಕಾರಕ್ಕೆ ಬಂದಂಥ ಸಿದ್ದರಾಮಯ್ಯ ಇವತ್ತು ಭ್ರಷ್ಟಾಚಾರವನ್ನೇ ಒದ್ದು ತುಂಬ್ಕೊಂಡ್ಬಿಟ್ಟಿದ್ದಾರೆ. ಇವತ್ತು ಅವ್ರಿಗೆ ಕೋಮುವಾದ, ಜಾತಿವಾದ ಸಬ್ಜೆಕ್ಟ್ ಎಲ್ಲ ಅಧಿಕಾರಕ್ಕೆ ಮಾತ್ರ ಬೇಕಾಗಿತ್ತು ಕೋಮುವಾದ, ಜಾತಿವಾದ. ವಿಧಾನಸೌಧ ಸಿದ್ದರಾಮಯ್ಯನಂಥ ಮಜಾವಾದಿದಲ್ಲ, ಆ ಏಳು ಕೋಟಿ ಕನ್ನಡಿಗರ ಆಸ್ತಿ ಲೋಕಾಯುಕ್ತ, ವಿಧಾನಸೌಧ ಲೋಕಾಯುಕ್ತ ಇದು. ಇವತ್ತು ಕರ್ನಾಟಕದಲ್ಲಿ ಲೋಕಾಯುಕ್ತ ಅಂತಕ್ಕಂಥ ಒಂದು ಘನವೆತ್ತ ಸಂಸ್ಥೆನಲ್ಲಿ ಕಳ್ಳರು, ಕದೀಮರು, ದಗಾಕೋರರು ಇವತ್ತು ಆ ಲೋಕಾಯುಕ್ತ ಸಂಸ್ಥೆ ಒಳಗಡೆ ಪ್ರವೇಶ ಪಡೆದಿದ್ದಾರೆ. ಬೇರೆ ಬೇರೆ ರೂಪದಲ್ಲಿದ್ದಾರೆ, ಪೊಲೀಸರ ರೂಪದಲ್ಲಿ, ನ್ಯಾಯಾಧೀಶರುಗಳ ರೂಪದಲ್ಲಿ, ಈ ರೀತಿ ತನಿಖಾಧಿಕಾರಿಗಳ ರೂಪದಲ್ಲಿ ಲೋಕಾಯುಕ್ತ ಸಂಸ್ಥೆಯಲ್ಲಿ ಕಳ್ಳರು ಸೇರ್ಕೊಂಡ್ಬಿಟ್ಟಿದ್ದಾರೆ. ಇವತ್ತು ಹಿಂದೆ ಸಂತೋಷ್ ಹೆಗಡೆ ಅವರು, ವೆಂಕಟಾಚಲಯ್ಯನವರು ಇದ್ದಂಥ ಸಂಸ್ಥೆಯಲ್ಲಿ, ಸೋನಿಯಾ ನಾರಂಗ್ ಅವರಂಥ ಇದ್ದಂಥ ಸಂಸ್ಥೆಯಲ್ಲಿ, ಇಂಥ ಘನವೆತ್ತ ಸಂಸ್ಥೆಯಲ್ಲಿ ಕಳ್ಳರು ಕದೀಮರು ಸೇರ್ಕೊಂಡಿರೋ ಕಾರಣಕ್ಕಾಗಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ನಾಡಪ್ರೇಮಿಗಳು, ಸೈನಿಕರು ಇವತ್ತು ಅಂಥ ಕಳ್ಳರನ್ನ ಕದೀಮರನ್ನ ಲೋಕಾಯುಕ್ತದಿಂದ ಎಳೆದು ಆಚೆಗೆ ಬಿಡಬೇಕು ಅಂತ ಇವತ್ತೆಲ್ಲ ಸೇರ್ಕೊಂಡಿದ್ದೀವಿ. ಆದರೆ ಇವತ್ತು ಜನದ್ರೋಹಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಇವತ್ತು ನೋಡ್ತಾ ಇದ್ದೀವಿ. ಇಡೀ ಸಿದ್ದರಾಮಯ್ಯಗೆ ಜೈಕಾರ ಹಾಕ್ದಂಥವ್ರು, ಸಿದ್ದರಾಮಯ್ಯನ ಬೆಂಬಲಿಗರು, ಅವ್ರನ್ನ ಒಂದು ರೀತಿ ಕಾಂಗ್ ಕಾಂಬೂಜಿಗಳು ಅಂತ ಕರಿತೀವಿ, ಅವರೂ ಸಹ ಇವತ್ತು ಪ್ರತಿಭಟನೆ ಮಾಡೋ ಅಂಥ ಮಟ್ಟಕ್ಕೆ ಇವತ್ತು ಬಂದಿದೆ. ಅಂದರೆ ಇವತ್ತಿನ ಸಾಮಾಜಿಕ ನ್ಯಾಯದ ಮೊದಲನೇ ಶತ್ರು ಭ್ರಷ್ಟಾಚಾರ ಅಂತಕ್ಕಂಥದ್ದು ಇವತ್ತು ಜಗಜ್ಜಾಹೀರಾಗಿದೆ. ಕೋಮುವಾದ, ಜಾತಿವಾದ ಯಾವ ರೀತಿ ಇವತ್ತು ಈ ದೇಶಕ್ಕೆ ಕಂಟಕವಾಗಿದೆಯೋ ಇವೆಲ್ಲವನ್ನು ಮೀರಿದ್ದು ಭ್ರಷ್ಟಾಚಾರ ಅಂತಕ್ಕಂಥದ್ದನ್ನು ಸಿದ್ದರಾಮಯ್ಯನೇ ಸ್ವತಃ ಸಾಬೀತುಪಡಿಸ್ತಾ ಇದ್ದಾರೆ. ಯಾಕೆಂದರೆ ಭ್ರಷ್ಟಾಚಾರವನ್ನು, ಜಾತಿವಾದವನ್ನು, ಕೋಮುವಾದವನ್ನು ಹೊರತುಪಡಿಸಿ ಭ್ರಷ್ಟಾಚಾರ ಒಂದು ರೀತಿಯಲ್ಲಿ ಸಬ್ಜೆಕ್ಟೇ ಅಲ್ಲ, ಬರೀ ಜಾತಿವಾದ, ಕೋಮುವಾದ ಹೆಸರು ಹೇಳ್ಕೊಂಡೆ ಸಿದ್ದರಾಮಯ್ಯ ತೊಡೆ ತಟ್ಕೊಂಡು ಬಳ್ಳಾರಿಗೆ ಪಾದಯಾತ್ರೆ ಮಾಡಿ ಅಧಿಕಾರಕ್ಕೆ ಬಂದಂಥ ಸಿದ್ದರಾಮಯ್ಯ ಇವತ್ತು ಭ್ರಷ್ಟಾಚಾರವನ್ನೇ ಒದ್ದು ತುಂಬ್ಕೊಂಡ್ಬಿಟ್ಟಿದ್ದಾರೆ. ಇವತ್ತು ಅವ್ರಿಗೆ ಕೋಮುವಾದ, ಜಾತಿವಾದ ಸಬ್ಜೆಕ್ಟ್ ಎಲ್ಲ ಅಧಿಕಾರಕ್ಕೆ ಮಾತ್ರ ಬೇಕಾಗಿತ್ತು, ಕೋಮುವಾದ, ಜಾತಿವಾದ. ಆದರೆ ಇವತ್ತು ಸಿದ್ದರಾಮಯ್ಯನ ಮೂಲ ಅಜೆಂಡಾ ಯಾವುದಾಗಿದೆ? ಭ್ರಷ್ಟಾಚಾರ ಆಗಿದೆ. ಭ್ರಷ್ಟಾಚಾರದ ಪಿತಾಮಹ ಇಡೀ ರಾಜ್ಯದ ಈ ಕೆಲವು ಯಡಿಯೂರಪ್ಪ ಚೆಕ್ ಮೂಲಕ ಲಂಚ ತಗೊಂಡ್ರೆ ಸಿದ್ದರಾಮಯ್ಯ ಲೋಕಾಯುಕ್ತದ ಮುಖಾಂತರನೇ ಲಂಚ ವಸೂಲಿ ಮಾಡೋ ಲೆವೆಲ್ಗೆ ಸಿದ್ದರಾಮಯ್ಯ ಇವತ್ತು ಆಡಳಿತವನ್ನು ನಡೆಸ್ತಾ ಇದ್ದಾರೆ. ಒಂದು ರೀತಿಯಲ್ಲಿ ರಾಜ್ಯದ ಜನ ಯಾರಾದರೂ ಲೋಕಾಯುಕ್ತಕ್ಕೆ ಒಂದು ದೂರು ಕೊಟ್ಟರೆ ಒಂದು ಗಿರಾಕಿ ಹಿಡ್ಕೊಟ್ಟಂಗೆ, ಸಿದ್ದರಾಮಯ್ಯನ ಸರ್ಕಾರಕ್ಕೆ ಒಂದು ಗಿರಾಕಿ ಹಿಡ್ಕೊಟ್ಟಂಗೆ. ಯಾಕೆ ಅಂದರೆ ಸಿದ್ದರಾಮಯ್ಯ ಆಯಕಟ್ಟಿನ ಜಾಗದಲ್ಲಿ ತಮ್ಮ ಆಪ್ತರನ್ನು ಅಧಿಕಾರಿ ವರ್ಗದಲ್ಲಿ ಕೂ ಕೂರಿಸಿದ್ದಾರೆ. ಅವರಿಂದ ವಸೂಲಿ ಮಾಡೋಕ್ಕಾಗಲ್ಲ, ಹಣ ವಸೂಲಿ ಮಾಡೋಕ್ಕಾಗಲ್ವಲ್ಲ, ಹಂಗೆ ಇಂಡೈರೆಕ್ಟಾಗಿ ಲೋಕಾಯುಕ್ತವನ್ನು ಬಳಸ್ಕೊಂಡು ಅವರ ಆಪ್ತೇಷ್ಟರ ಮುಖಾಂತರ ಹಣನ ವಸೂಲಿ ಮಾಡ್ತಾರೆ. ಆ ಲೋಕಾಯುಕ್ತನ ಬಳಸ್ಕೊಂಡು ಯಾಕೆ ಅವರು ದುಡ್ಡು ವಸೂಲಿ ಮಾಡ್ತಾರೋ ಗೊತ್ತಾಗ್ತಾ ಇಲ್ಲ. ನೇರವಾಗಿ ಅವರೇನೆ ಅವ್ರ ಆಪ್ತೇಷ್ಟರಿಗೆ ಇಷ್ಟು ಕ ಕಲೆಕ್ಷನ್ ಮಾಡಿದ್ಯಾ ಇಷ್ಟು ಕೊಡು ಅಂತಂದರೆ ಕೊಡ್ಬೋದೇನೋ. ಆದರೆ ಒಂದು ರೀತಿಯಲ್ಲಿ ಪರೋಕ್ಷವಾಗಿ ಲೋಕಾಯುಕ್ತ ಸಂಸ್ಥೆಯನ್ನು ವಸೂಲಿ ಸಂಸ್ಥೆಯಾಗಿ ಪರಿವರ್ತಿಸಿರ್ತಕ್ಕಂಥ ಕೆಟ್ಟ ಕಳಂಕ ಯಾರಿಗಾರು ಇದ್ದರೆ ಅದು ಸಿದ್ದರಾಮಯ್ಯಗೆ ಸಲ್ಲಿಸಬೇಕಾಗ್ತದೆ. ಅದಕ್ಕೋಸ್ಕರನೇ ಈ ಲೋಕಾಯುಕ್ತದ ಬಹುತೇಕ ಫಲಾನುಭವಿಗಳು ಜನತಾದಳ, ಕಾಂಗ್ರೆಸ್ಸು, ಬಿ ಜೆ ಪಿ ಏನಿದೆ, ಸಿದ್ದರಾಮಯ್ಯ ಇರ್ಬೋದು, ಯಡಿಯೂರಪ್ಪ ಇರ್ಬೋದು, ಈಶ್ವರಪ್ಪ ಇರ್ಬೋದು, ಡಿ ಕೆ she ಇರ್ಬೋದು, ಕುಮಾರಸ್ವಾಮಿ ಇರ್ಬೋದು, ಇವರೆಲ್ಲರೂ ಸಹ ಲೋಕಾಯುಕ್ತ ಸಂಸ್ಥೆಯನ್ನು ದುರ್ಬಳಕೆ ಮಾಡ್ಕೊಳ್ಳೋದಕ್ಕೆ ಅಂತಲೇ ಕೂತಿರೋದ್ರಿಂದ ಇವ್ರು ಯಾರೂ ಸಹ ಲೋಕಾಯುಕ್ತ ಸಂಸ್ಥೆ ಬಗ್ಗೆ ಧ್ವನಿ ಎತ್ತಾ ಇಲ್ಲ. ಇವರ ಹುನ್ನಾರಗಳು ಗೊತ್ತಾಗಿನೇ ಇವತ್ತು ಕೆ ಆರ್ ಎಸ್ ಪಕ್ಷ ಈ ಭ್ರಷ್ಟರ ಬಣ್ಣವನ್ನು ಬಟಾಬೈಲು ಮಾಡ್ತಾ ಇದೆ. ನಾಚಿಕೆ ಇಲ್ದವರು ಮೊದಲು ಈ ರಾಜ್ಯದ ಅಧಿಕಾರವನ್ನು ಬಿಟ್ಟು ತೊಲಗಬೇಕು. ಬಹುತೇಕ ಸಾವಿರದ ಒಂಬೈನೂರ ಎಪ್ಪತ್ತೈದರ ನಂತರ ರಾಜಕಾರಣವನ್ನು ಆರಂಭ ಮಾಡಿದಂಥ ಬಹುತೇಕ ರಾಜಕಾರಣಿಗಳು ಕರ್ನಾಟಕದಲ್ಲಿ ಇವರು ಮಹಾಭ್ರಷ್ಟರು, ನೀಚರು, ಅಯೋಗ್ಯರು, ಲಫಂಗ್ರೆ. ಬೆರಳೆಣಿಕೆಯಷ್ಟು ಜನ ಹುಡುಕಿದ್ರೆ ಒಂದು ಪರ್ಸೆಂಟು ಸಿಕ್ಕಲ್ಲ. ಹಾಗಾಗಿ ಕೋಮುವಾದ, ಜಾತಿವಾದ ಇವೆಲ್ಲದಕ್ಕಿಂತ ಅತ್ಯಂತ ಪ್ರಖರವಾದಂಥ ಅತ್ಯಂತ ಸಾಮಾಜಿಕ ದೊಡ್ಡ ಶತ್ರು ಇವತ್ತು ಭ್ರಷ್ಟಾಚಾರ. ಏನಿಲ್ಲ, ಈಗ ಒಬ್ಬೊಬ್ಬರೇ ಒಬ್ಬೊಬ್ಬರೇ ವಿಧಾನಸೌಧಕ್ಕೆ ಹೋಗ್ತೀವಿ. ವಿಧಾನಸೌಧ ಸಿದ್ದರಾಮಯ್ಯನಂತ ಮಜಾವಾದಿದಲ್ಲ, ಆ ಏಳು ಕೋಟಿ ಕನ್ನಡಿಗರ ಆಸ್ತಿ ಲೋಕಾಯುಕ್ತ ವಿಧಾನಸೌಧ, ಲೋಕಾಯುಕ್ತ ಇದು ಬಹುತೇಕ ರಾಜ್ಯದ ಬೇರೆ ಬೇರೆ ಕಡೆಯಿಂದ ಬಂದಿದ್ದಾರೆ. ಹಾಗಾಗಿ ನಾವು ವಿಧಾನಸೌಧಕ್ಕೆ ನಾವು ಹೋಗ್ತೀವಿ. ನಮ್ಮನ್ನು ತಡೆಯೋ ಶಕ್ತಿ ಈ ದೇಶದಲ್ಲಿ, ಸಂವಿಧಾನವನ್ನು ತಡೆಯೋ ಶಕ್ತಿ ಯಾರಿಗಿದೆ? ಯಾರಿಗೂ ಇಲ್ಲ. ಸಂವಿಧಾನದ ಆಶಯಗಳನ್ನು ಪಾಲಿಸ್ಬೇಕಾದಂಥವ್ರು ಈ ದೇಶದ, ಈ ರಾಜ್ಯದ ಜನರು. ಅದನ್ನು ಪಾಲಿಸ್ತೀವಿ ಅಷ್ಟೇ. ನಾವೇನು ಕಾನೂನು ಕೈ ತಗೊಳಲ್ವಲ್ಲ, ಹಿಂಸೆ ಇಲ್ಲವೇ ಇಲ್ವಲ್ಲ, ಹಿಂಸೆನೇ ಇಲ್ಲ, ಕಾನೂನೇ ಕೈ ತಗೊಳ್ಳಲ್ಲ ಅಂತಂದ್ರೆ ನಮ್ಮನ್ನೇ ಮಾಡ್ತಾರೆ. ಪೊಲೀಸ್ನವ್ರು ತಡೆದ್ರೆ ಪೊಲೀಸ್ನವ್ರಿಗೆ ಖಾಲಿ ಬೀಳ್ತೀವಿ, ಮುಂದಕ್ಕೆ ಹೋಗ್ತೀವಿ ಅಷ್ಟೇ. ಸಿದ್ದರಾಮಯ್ಯನೇ ಬರಲಿ, ಸಿದ್ದರಾಮಯ್ಯ ಖಾಲಿ ಬೀಳ್ತೀವಿ, ಮುಂದಕ್ಕೆ ಹೋಗ್ತೀವಿ. ಯಾಕಂದ್ರೆ ವಿಧಾನಸೌಧ ನಮ್ಮದು, ನಮ್ಮ ಮನೆಗೆ ನಾವು ನೋಡೋಕೆ ಹೋಗೋಕೆ ಅದನ್ನೇ ಹೊಳೆ ನೀರು ಕುಡಿಯೋಕೆ ದೊಣ್ಣೆ ನಾಯಕರಪ್ಪನ. ಹಂಗಾಗಿ ನಾವು ಹೋಗ್ತೀವಿ, ನಮ್ಮನ್ನು ತಡೆಯೋ ಶಕ್ತಿ ಏನಿಲ್ಲ. ಬೆರಳೆಣಿಕೆ ಎಷ್ಟು ಪೊಲೀಸರೇ ಆಗಲಿ ಅಥವಾ ಇವರು ಬಸ್ಗಟ್ಟಲೆ ಪೊಲೀಸನ್ನು ಕರ್ಕೊಂಬಂದರು ಜನರನ್ನೇನು ಕೆ ಆರ್ ಎಸ್ ಪಕ್ಷದವ್ರನ್ನ ಯಾರನ್ನೂ ತಡೆಯೋಕ್ಕಾಗಲ್ಲ. ಇದು ವಾಸ್ತವ ಸಂಗತಿ.
ಹೋರಾಟ ಮಾಡ್ತಾ ಇದ್ವಿ. ಲೋಕಾಯುಕ್ತ ಒಂದು ಕ್ಲೀನ್ ಆಯಿದ್ರೆ, ಲೋಕಾಯುಕ್ತ ಕ್ಲೀನ್ ಆಯಿತು ಅಂತಂದ್ರೆ ಇಡೀ ವ್ಯವಸ್ಥೆನೇ ಒಂದಷ್ಟು ಬದಲಾವಣೆ ಆಗ್ತದೆ ಅನ್ನೋದು ಇಡೀ ನಮ್ಮ ಪಕ್ಷದ ಒಂದು ಸಿದ್ಧಾಂತ. ಮತ್ತು ಆ ದೃಷ್ಟಿಯಿಂದ ನಾವು ಇಷ್ಟೆಲ್ಲ ಕೆಲಸ ಮಾಡ್ತೀವಿ. ಒಬ್ಬ ಕಳ್ಳ ಜೋಶಿ ಆತ ಏನು ಮಾಡಿದಾನೆ, ತನ್ನ ಸಹಚಾರನ ಅಂದರೆ ಅಧಿಕಾರಿಗಳನ್ನೇ ಬಿಟ್ಟು ಅಷ್ಟೆಲ್ಲ ಲೂಟಿ ಮಾಡುವಂಥ ಸಂದರ್ಭದಲ್ಲಿ ಸಿಕ್ಕಾಕೊಂಡ್ರೂ ಸಹ ಆತನ ಆ ಒಂದು ಸಹ ವಜಾ ಮಾಡೋದೇ ಆಗಲಿ, ಒಂದು ಪ್ರಕರಣವನ್ನು ಮುಚ್ಚಾಕ್ಬೇಕು ಅಂತ ಇಷ್ಟೆಲ್ಲ ಕೆಲಸ ಮಾಡ್ತಿದ್ರೆ ಅದ್ರ ವಿರುದ್ಧವಾಗಿ ನಾವಿಲ್ಲಿ ಫ್ರೀಡಮ್ ಪಾರ್ಕಲ್ಲಿ ಇವತ್ತು ಹೋರಾಟ ಮಾಡ್ತಾ ಇದ್ದೀವಿ.
ಏನು ಭ್ರಷ್ಟಾಚಾರವನ್ನು ತೊಲಗಿಸ್ಬೇಕು ಅಂತ ನಾವು ಲಂಚ ಮುಕ್ತ ಮಾಡಬೇಕು ನಮ್ಮ ನಾಡನ್ನ ಅಂತ ಲೋಕಾಯುಕ್ತವನ್ನು ಸ್ಥಾಪನೆ ಮಾಡ್ಕೊಂಡಿದ್ವಿ. ಆ ಲೋಕಾಯುಕ್ತದಲ್ಲಿ ದೊಡ್ಡ ತಿಮಿಂಗಲಗಳು ಬಂದು ಕೂತ್ಕೊಬಿಟ್ಟು ಈ ರಾಜ್ಯವನ್ನು ದೊಡ್ಡದಾಗಿ ನುಗ್ಗೋದಕ್ಕೆ ಸ್ಟಾರ್ಟ್ ಮಾಡಿದ್ದಾವೆ. ನಾವು ಅನ್ಯಾಯವನ್ನು ತೊಡೆದಾಕಬೇಕು ಅನ್ನುವಂಥ ನಿಟ್ಟಿನಲ್ಲಿ ರಾಜ್ಯ ಅವರನ್ನು ಸ್ಥಾಪನೆ ಮಾಡಿದೆ. ಇದೇ ಹತ್ತು ವರ್ಷಗಳ ಹಿಂದೆ ಲೋಕಾಯುಕ್ತವನ್ನು ತೆಗೆದಾಕ್ತಂಥ ಸಿದ್ದರಾಮಯ್ಯ, ಮತ್ತೆ ಸಿದ್ದರಾಮಯ್ಯಂಗೂ ಅವ್ರಿಗೂ ಏನು ನೆಂಟು ಅಂದರೆ ಲೋಕ ಈ ಲೋಕಾಯುಕ್ತಕ್ಕೂ ಸಿದ್ದರಾಮಯ್ಯಂಗೂ ಭಾಳ ಲೋಕಾಯುಕ್ತ ಸಂಸ್ಥೆಯಿಂದ ತೊಡೆ ತಟ್ಕೊಂಡು ಬಳ್ಳಾರಿಗೆ ಹೋಗಿ ಲೋಕಾಯುಕ್ತ ಸಂಸ್ಥೆಯನ್ನು ಉಪಯೋಗ ಮಾಡಿಕೊಂಡು ಅಧಿಕಾರಕ್ಕೆ ಬಂದಂಥ ಸಿದ್ದರಾಮಯ್ಯ ಇವತ್ತು ತನ್ನ ಅಡಿನಲ್ಲಿ ಇಟ್ಕೊಂಡು ಲೋಕಾಯುಕ್ತವನ್ನು, ಲೋಕಾಯುಕ್ತದ ಸಂಸ್ಥೆಯನ್ನು ಹಾಳು ಮಾಡ್ತಾ ಇದ್ದಾನೆ. ಅಂದರೆ ಯಾವ ರೀತಿ ಈ ನಾಡು ಉದ್ಧಾರ ಆಗುತ್ತೆ, ಮುಂದಿನ ಪೀಳಿಗೆ ಹೇಗೆ ಉಳಿಯುತ್ತೆ ಅನ್ನುವಂಥ ಕಾರಣಕ್ಕೆ ನಾವು ಇವತ್ತು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ನಮ್ಮ ಸೈನ್ಯವನ್ನು ಕಟ್ಕೊಂಡು ಇವತ್ತು ವಿಧಾನಸೌಧ ಚಲೋ ಅನ್ನುವಂಥ ಕಾರ್ಯಕ್ರಮಕ್ಕೆ ಬಂದಿದ್ದೀವಿ. ಬಂಧುಗಳೇ, ಇವತ್ತು ಇಂತಹ ದುಷ್ಟರನ್ನು ನಾವು ಈ ನಾಡಿನಿಂದ ತೊಲಗಿಸಲೇಬೇಕಾಗಿದೆ. ಯಾಕೆಂದರೆ ನಾವು ಏನೇ ಕೋಟ್ಯಾಂತರ ಸಂಪಾದನೆ ಮಾಡಿ ಮಾಡಿಕೊಂಡ್ರೂ ಅದು ಉಳಿಯೋದಿಲ್ಲ. ಈ ರಾಜ್ಯವನ್ನು ಉಳಿಸ್ಕೊಳ್ಳುವಂಥದ್ದು ನಾವು ನೀವು ಸೇರಿ ಮಾತ್ರ ಆಗುವಂತಹ ವ್ಯವಸ್ಥೆಯನ್ನು ಕಟ್ಕೊಳ್ಳುವಂಥದ್ದು ಸಂದರ್ಭಕ್ಕೆ ಬಂದಾಗ ಮಾತ್ರ ಈ ರಾಜ್ಯ ಉಳಿಯುತ್ತೆ.
ಲೋಕಾಯುಕ್ತ ಸಂಸ್ಥೆಯಲ್ಲಿರುವಂಥ ಪೊಲೀಸರೇ ಏನು ವಸೂಲಿನ ವಸೂಲಿಗಿಳಿದಿದ್ರು ಮತ್ತು ರೋಲ್ ಕಾಲ್ ಮಾಡ್ತಾ ಇದ್ರು. ಆ ವಿಚಾರದಲ್ಲಿ ಈಗಾಗಲೇ ಲೋಕಾಯುಕ್ತದಲ್ಲಿ ಬ್ರೋಕರ್ ಆಗಿ ಕೆಲಸ ಮಾಡ್ತಿದ್ದಂಥ ಒಬ್ಬ ನಿಂಗಪ್ಪ ಮತ್ತು ಲೋಕಾಯುಕ್ತ ಸಂಸ್ಥೆಯಲ್ಲಿ ಎಸ್ ಪಿ ಆಗಿ ಕೆಲಸ ಮಾಡ್ತಿದ್ದಂತಹ ಶ್ರೀನಾಥ್ ಜೋಶಿ ಎನ್ನುವಂತಹ ಅಧಿಕಾರಿಯನ್ನ ಅಧಿಕಾರಿಯ ಮೇಲೆ ಆರೋಪಗಳು ಬಂದಿದ್ದ ಸಂದರ್ಭದಲ್ಲಿ ಲೋಕಾಯುಕ್ತ ವಿಚಾರಣೆಯನ್ನು ಮಾಡಬೇಕಾದಂಥವರು ಲೋಕಾಯುಕ್ತ ಏನು ಇದೊಂದು ಸ್ಕ್ಯಾಮ್ ಆಗಿದೆ, ಈ ಸ್ಕ್ಯಾಮ್ನ ಸರಿಯಾಗಿ ತನಿಖೆ ಮಾಡಬೇಕಾಗಿದೆ ಅಂತ ಸಿದ್ದರಾಮಯ್ಯನವರು ಇದುವರೆಗೂ ಯಾವುದೇ ಮಾತನ್ನು ಆಡಿಲ್ಲ. ಮತ್ತು ಈ ತನಿಖೆ ಸರಿಯಾಗಿ ಇದನ್ನ, ಯಾಕಂದರೆ ಲೋಕಾಯುಕ್ತದಲ್ಲಿ ಆಗಿರುವಂತಹ ಪ್ರಕರಣಕ್ಕೆ ಲೋಕಾಯುಕ್ತ ಪೊಲೀಸರಿಂದನೇ ತನಿಖೆ ಮಾಡಿಸುವಂತಹ ಕೆಲಸಕ್ಕೆ ಇವತ್ತು ಸಿದ್ದರಾಮಯ್ಯನವರು ಮುಂದೆ ಆಗಿದ್ದಾರೆ. ಹಾಗಾಗಿ ನಾವು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ವತಿಯಿಂದ ಏನು ಇವತ್ತು ಇದೊಂದು ದೊಡ್ಡ ಬಹಳ ದೊಡ್ಡ ಹಗರಣ, ಗಂಭೀರವಾದ ಹಗರಣ, ಲೋಕಾಯುಕ್ತದ ವಿಶ್ವಾಸಾರ್ಹತೆಯನ್ನೇ ಕುಂದಿಸುವಂತಹ ಒಂದು ಪ್ರಕರಣ. ಹಾಗಾಗಿ ಈ ಪ್ರಕರಣವನ್ನ ಸಿ ಬಿ ಐಗೆ ವಹಿಸಬೇಕು. ಒಂದು ಏನು ಹೈಕೋರ್ಟ್ನ ನ್ಯಾಯಾಧೀಶರ ಸೂಪರ್ವಿಷನ್ ಅಲ್ಲಿ ಸಿ ಬಿ ಐಯಿಂದ ತನಿಖೆ ಆಗಬೇಕು. ಮತ್ತೆ ಯಾರು ಇವತ್ತು ಅಸಮರ್ಥ ಮತ್ತೆ ಅದಕ್ಷ ಲೋಕಾಯುಕ್ತರಿದ್ದಾರೆ ಅವರನ್ನ ಸರ್ಕಾರ ಕೂಡಲೇ ವಜಾ ಮಾಡಬೇಕು. ಹಾಗೇನೆ ಸಿದ್ದರಾಮಯ್ಯನವರ ಮಂತ್ರಿಮಂಡಲದ ಮಂತ್ರಿಯಾಗಿರುವಂತಹ ಅಬಕಾರಿ ಸಚಿವರೇ ಇವತ್ತು ಈ ಪ್ರಕರಣದಲ್ಲಿ ಇದ್ದಾರೆ, ಅವರೇ ರೋಲ್ ಕಾಲ್ ಕೊಡ್ತಿದ್ರು ಲೋಕಾಯುಕ್ತರಿಗೆ ಅನ್ನುವಂತಹ ಒಂದು ಆರೋಪ ಇದೆ. ಈ ಹಿನ್ನೆಲೆಯಲ್ಲಿ ಅಬಕಾರಿ ಸಚಿವರಾಗಿರ್ತಕ್ಕಂಥ ತಿಮ್ಮಾಪುರವರ ರಾಜೀನಾಮೆಯನ್ನ ಸಿದ್ದರಾಮಯ್ಯನವರು ಕೂಡಲೇ ಪಡಿಬೇಕು ಅಂತ ಹೇಳಿ ಆಗ್ರಹಿಸಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ವತಿಯಿಂದ ನಾವಿವತ್ತು ವಿಧಾನಸೌಧ ಚಲೋ ಚಳವಳಿಯನ್ನ ಮಾಡ್ತಾ ಇದ್ದೀವಿ.